ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಅಗದಿ ಸ್ಮೂತಾಗಿರುವಂತಹ ಕಡಲೆಬೇಳೆ ಒಬ್ಬಟ್ಟನ್ನು ಮಾಡ್ತಾಯಿದ್ದೀನಿ. ತುಂಬಾ ಈಸಿ ಇದೆ ಮಾಡೋದು ಮಾತ್ರ, ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ ಯಾವ ಥರ ಮಾಡೋದು ಅಂತ ನೋಡೋಣ. ಮೊದಲಿಗೆ ನೋಡಿ, ನಾನು ಒಂದು ಮಿಕ್ಸಿಂಗ್ ಬೌಲಿಗೆ ಎರಡು ಬೌಲ್ ಆಗೋಷ್ಟು ಮೈದಾ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಇವಾಗ ಅದೇ ಬೌಲಿಂದ ಅರ್ಧ ಬೌಲ್ ಗೋಧಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಗೋಧಿ ಹಿಟ್ಟು ಹಾಕೋದ್ರಿಂದ ಒಬ್ಬಟ್ಟು ತುಂಬ ಸ್ಮೂತಾಗಿ ಆಗುತ್ತೆ. ಇವಾಗ ಕಲರ್ಗೋಸ್ಕರ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಮೂರಿಂದ ನಾಲ್ಕು ಟೀ ಸ್ಪೂನಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಹಾಕಿ ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕರೆಕ್ಟಾಗಿ ಅದು ಮಿಕ್ಸ್ ಆಗಬೇಕು. ಈ ರೀತಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಮಿಕ್ಸ್ ಮಾಡಿದಾಗಿದೆ ನೋಡಿ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ತಾಯಿದ್ದೀನಿ. ಒಮ್ಮೆ ನೀರನ್ನು ಹಾಕೋಬಾರ್ದು, ಯಾಕಂದರೆ ತುಂಬ ತೆಳ್ಳಗಾಗ್ಬಿಡುತ್ತೆ. ಹಾಗಾಗಿ ನೋಡ್ಕೊಂಡು ನೋಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೊಳ್ಬೇಕು. ಇವಾಗ ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ಇವಾಗ ಕರೆಕ್ಟಾಗಿ ಆಗಿದೆ ನೋಡಿ. ಈ ರೀತಿಯೇ ನಾದ್ಕೋಬೇಕು, ತುಂಬ ಗಟ್ಟಿ ಅಲ್ಲ. ಇವಾಗ ನೋಡಿ, ಈ ಥರ ಇರಬೇಕು ನೋಡಿ. ಇಷ್ಟೇ ಹದದಲ್ಲಿ ಇದನ್ನು ನಾದ್ಕೋಬೇಕು. ಇವಾಗ ಮೇಲೆ ಒಂದು ಸ್ವಲ್ಪ ಎರಡರಿಂದ ಮೂರು ಟೀ ಸ್ಪೂನಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿ ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಹಿಟ್ಟು ಚೆನ್ನಾಗಿ ಮೃದುವಾಗಿ ಬರುತ್ತೆ. ಹಾಗಾಗಿ ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಆಗ ಮಾತ್ರ ಪರ್ಫೆಕ್ಟಾಗಿ ನಿಮಗೆ ಒಬ್ಬಟ್ಟು ರೆಡಿ ಆಗುತ್ತೆ. ನೋಡಿ, ಈ ರೀತಿ ಎಣ್ಣೆ ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಒಂದೆರಡು ತಾಸು ನೆನೆಸಿ ಇಡಬೇಕು. ಇದು ಎಷ್ಟು ನೆನೆಯುತ್ತೆ ಅಷ್ಟು ಒಬ್ಬಟ್ಟು ಚೆನ್ನಾಗುತ್ತೆ. ಇವಾಗ ಕುಕ್ಕರಿಗೆ ನಾನು ಒಂದು ಬೌಲ್ ಆಗೋಷ್ಟು ಕಡಲೆಬೇಳೆನ ತೊಗೊಂಡಿದ್ದೀನಿ. ಇವಾಗ ಕಡಲೆಬೇಳೆನ ವಾಶ್ ಮಾಡಿ ಒಂದು ಮೂರಿಂದ ನಾಲ್ಕು ಕಪ್ಪಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ಮೂರಿಂದ ನಾಲ್ಕು ವಿಸಿಲ್ನ ಮಾಡ್ಕೋಬೇಕು. ಕರೆಕ್ಟಾಗಿ ಬೇಳೆಗಳು ಕುದಿಯುತ್ತೆ. ಇವಾಗ ಇವಾಗ ವಿಸಿಲ್ ಆಗಿದೆ ನೋಡಿ. ಇವಾಗ ಕರೆಕ್ಟಾಗಿ ಬೇಳೆಗಳು ಬೆಂದಿರುತ್ತೆ ನೋಡಿ. ಇಷ್ಟು ಕರೆಕ್ಟಾಗಿ ಆಗಿದೆ. ಈ ರೀತಿ ಪರ್ಫೆಕ್ಟಾಗಿ ಆಗಿರುತ್ತೆ. ಮೂರಿಂದ ನಾಲ್ಕು ವಿಸಿಲ್ ಮಾಡಿಕೊಂಡ್ರೆ. ಇವಾಗ ಇದನ್ನು ಸಪ್ರೇಟಾಗಿ ತೊಗೊತಾ ಇದ್ದೀನಿ ನೋಡಿ. ಇದು ವೇಸ್ಟ್ ಆಗಲ್ಲ, ಒಬ್ಬಟ್ಟು ಸಾರನ್ನ ಮಾಡ್ಕೋಬೋದು. ಇವಾಗ ನಾನು ಅದೇ ಕುಕ್ಕರಿಗೆ ನೆಂದಿರುವಂಥ ಕಡಲೆಬೇಳೆನ ಹಾಕಿ ಒಂದು ಅರ್ಧ ಬೌಲಷ್ಟು ಬೆಲ್ಲನ ಹಾಕ್ತಾಯಿದ್ದೀನಿ. ಹಾಕಿ ಕರೆಕ್ಟಾಗಿ ಅದು ಮಿಕ್ಸ್ ಮಾಡಿಕೊಂಡು ಅದು ಬೆಲ್ಲ ಕರಗಿ ತೆಳ್ಳಗಾಗಿ ಮತ್ತೆ ಕುದ್ದು ಗಟ್ಟಿ ಆಗುತ್ತೆ. ಅಲ್ಲಿ ತನಕ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಈ ರೀತಿ ಕರೆಕ್ಟಾಗಿ ಕುದಿಸ್ಕೊಳ್ಳಿ. ನೋಡಿ, ಈ ರೀತಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ, ಈ ರೀತಿ ಕರಗಿ ಬೆಲ್ಲ ಕರಗಿ ತೆಳ್ಳಗಾಗುತ್ತೆ. ಆಮೇಲೆ ಕುದ್ದು ಕುದ್ದು ಗಟ್ಟಿ ಆಗುತ್ತೆ. ಅಲ್ಲಿ ತನಕ ಕುದಿಸ್ಕೋಬೇಕು. ನೋಡಿ, ಈ ಥರ ಗಟ್ಟಿ ಆಗಬೇಕು. ಇವಾಗ ಕರೆಕ್ಟಾಗಿ ಆಗಿದೆ ಇದು. ಇವಾಗ ಇದನ್ನು ಮಿಕ್ಸರ್ ಜಾರಿಗೆ ಹಾಕ್ತಾಯಿದ್ದೀನಿ. ಇದನ್ನು ಕರೆಕ್ಟಾಗಿ ರುಬ್ಕೋಬೇಕು, ಅಗದಿ ಸಣ್ಣಾಗಿ ರುಬ್ಕೋಬೇಕು ಇದನ್ನು. ಅಲ್ಲಲ್ಲೇ ಬೇಳೆಗಳಿದ್ದರೆ ಒಬ್ಬಟ್ಟು ಕಟ್ಟಾಗುತ್ತೆ, ಹಾಗಾಗಿ ಸಣ್ಣಗೆ ಪೇಸ್ಟ್ ಮಾಡ್ಕೋಬೇಕು ಇದನ್ನು. ಇವಾಗ ನೋಡಿ, ನಾನು ಈ ಸೈಜಲ್ಲಿ ಉಂಡೆಗಳನ್ನು ಮಾಡಿ ಇಟ್ಟು ತೊಗೊತಾ ಇದ್ದೀನಿ. ಒಮ್ಮೆ ಮಾಡಿ ತೊಗೊಳೋದ್ರಿಂದ ಬೇಗ ಮಾಡ್ಕೋಬೋದು ಒಬ್ಬಟ್ಟನ್ನು. ನೋಡಿ, ಈ ರೀತಿ ಕರೆಕ್ಟಾಗಿ ಉಳ್ಳೆಗಳನ್ನು ರೆಡಿ ಮಾಡ್ಕೊಳ್ಳಿ. ಒಂದೇ ಸೈಜಲ್ಲಿ ಮಾಡ್ಕೋಬೇಕು, ಆಗ ಮಾತ್ರ ಒಬ್ಬಟ್ಟು ಒಂದೇ ಸೈಜಲ್ಲಿ ಬರುತ್ತೆ. ಇವಾಗ ನೋಡಿ, ಒಂದು ಹತ್ತರಿಂದ ಹನ್ನೆರಡು ರೆಡಿ ಆಗಿವೆ. ಇದನ್ನು ಇವಾಗ ನೋಡಿ, ನೆನೆಸಿರುವಂಥ ಹಿಟ್ಟನ್ನು ತೊಗೊತಾ ಇದ್ದೀನಿ. ಇದು ಎರಡು ತಾಸು ಆಗಿದೆ, ಕರೆಕ್ಟಾಗಿ ನೆಂದಿದೆ ನೋಡಿ, ಹಿಟ್ಟು ಸ್ಮೂತ್ ಆಗಿದೆ. ಈ ರೀತಿ ಸ್ಮೂತ್ ಆದರೆ
ಒಬ್ಬಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ನಾನು ಇವಾಗ ಹೂರ್ಣನ ತೊಗೊಂಡಿರೋ ಸೈಜಲ್ಲಿ ಇದನ್ನು ತಗೊತಾ ಇದ್ದೀನಿ. ಸೇಮ್ ಸೈಜಲ್ಲಿ ತೊಗೋತಾ ಇದ್ದೀನಿ ನೋಡಿ. ಫಸ್ಟು ಈ ಥರ ಉಂಡೆನ ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗ ಬೇಗ ಒಬ್ಬಟ್ಟನ್ನು ರೆಡಿ ಮಾಡ್ಕೋಬೋದು. ಇವಾಗ ನೋಡಿ, ನಾನು ಇದು ಸಹ ಅಷ್ಟೇ ಹತ್ತರಿಂದ ಹನ್ನೆರಡು ಉಂಡೆಗಳು ರೆಡಿಯಾಗಿವೆ ನೋಡಿ. ಇವಾಗ ನಾನು ಒಂದು ಪ್ಲೇಟಿಗೆ ಎಣ್ಣೆನ ತೊಗೊಂಡಿದ್ದೀನಿ, ಒಂದು ಅರ್ಧ ಬೌಲಷ್ಟು ಎಣ್ಣೆನ ತೊಗೊಂಡಿದ್ದೀನಿ. ಇವಾಗ ಉಂಡೆಗಳನ್ನು ತೊಗೊತಾ ಇದ್ದೀನಿ ನೋಡಿ. ಈ ಥರ ಹೆಬ್ಬೆಟ್ಟು ಸಹಾಯದಿಂದ ಈ ಥರ ಪ್ರೆಶ್ ಮಾಡ್ಕೊಳ್ಳಿ. ಪ್ರೆಶ್ ಮಾಡಿಕೊಂಡು ಇವಾಗ ಹೂರ್ಣ ರೆಡಿಯಾಗಿರುವಂಥ ಹೂರ್ಣ ಉಂಡೆನ ಈ ಥರ ಇಟ್ಟುಕೊಂಡು ಈ ಥರ ಪ್ರೆಶ್ ಮಾಡಿದರೆ ಕರೆಕ್ಟಾಗಿ ಅದು ನೋಡಿ, ಈ ರೀತಿ ಕರೆಕ್ಟಾಗಿ ಕ್ಲೋಸ್ ಮಾಡ್ಕೋಬೇಕು. ಸ್ವಲ್ಪನೂ ಓಪನ್ ಆಗಿರಬಾರ್ದು. ಕರೆಕ್ಟಾಗಿ ಈ ಥರ ಅದನ್ನು ಪುಷ್ ಮಾಡಿ ಈ ಥರ ಕ್ಲೋಸ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಈ ಥರ ಮಾಡ್ಕೋದ್ರಿಂದ ಹೂರ್ಣ ಎಲ್ಲೂ ಹೊರಗೆ ಬರಲ್ಲ, ಕರೆಕ್ಟಾಗಿ ಆಗುತ್ತೆ ಒಬ್ಬಟ್ಟು. ಹಾಗಾಗಿ ಈ ಥರ ಮಾಡಿಕೊಂಡು ಎಣ್ಣೆಯಲ್ಲಿ ಈ ಥರ ಇಟ್ಕೋಬೇಕು. ಈಗ ನೋಡಿ, ಇದೇ ರೀತಿ ನಾನು ಮಾಡಿ ತೊಗೊಂಡಿದ್ದೀನಿ ಅಷ್ಟೂ. ಇವಾಗ ನಾನು ಹೋಳಿಗೆ ಮಣಿನ ತೊಗೊಂಡಿದ್ದೀನಿ. ಇವಾಗ ನಾವು ದಿನಸಿ ಅಂಗಡಿಯಲ್ಲಿ ಸಕ್ಕರೆ ಅದು ತೊಗೊಂಡು ಬಂದಿರ್ತೀವಲ್ವ, ಆ ಥರ ಕವರ್ನ ತೊಗೊಂಡು ಈ ಥರ ಹೋಳಿಗೆ ಮಣಿಗೆ ಹಾಕಿ ಈ ಥರ ಹೋಳಿಗೆ ಮಣಿನ ಸ್ವಲ್ಪ ವಾಶ್ ಮಾಡಿ ತೊಗೋಬೇಕು. ಸ್ವಲ್ಪ ಅದು ಒದ್ದೆ ಇರಬೇಕು, ಆಗ ಮಾತ್ರ ಕರೆಕ್ಟಾಗಿ ಅದು ಕವರು ಕರೆಕ್ಟಾಗಿ ಈ ಥರ ಸರಿಯಾಗಿ ಕುಂದಿರುತ್ತೆ. ಇವಾಗ ನೋಡಿ, ಅಷ್ಟು ನಾನು ಮಾಡಿ ತೊಗೊಂಡಿದ್ದೀನಿ ನೋಡಿ. ಇದು ಸಹ ಅಷ್ಟೇ ಹನ್ನೆರಡು ಹೋಳಿಗೆಗಳು ರೆಡಿಯಾಗಿವೆ. ಇವಾಗ ನಾನು ಅದರಲ್ಲಿರುವಂಥ ಎಣ್ಣೆನೇ ತೊಗೊಂಡು ಈ ಥರ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಕೈಲೇ ಈ ಥರ ಕರೆಕ್ಟಾಗಿ ಸ್ವಲ್ಪ ಈ ಥರ ಪ್ರೆಶ್ ಮಾಡ್ಕೊಳ್ಳಿ. ಹೂರ್ಣ ಕರೆಕ್ಟಾಗಿ ಅದು ಎಲ್ಲ ಕಡೆ ಹರಡುತ್ತೆ. ಹಾಗಾಗಿ ಕೈಯಿಂದ ಸ್ವಲ್ಪ ಈ ಥರ ಮಾಡ್ಕೊಳ್ಳಿ ಫಸ್ಟು.
ಲೆವೆಲಾಗಿ ಹೂರಣ ಕರೆಕ್ಟಾಗಿ ಆಗುತ್ತೆ. ತುಂಬ ಬೇಗ ಮಾಡ್ಕೋಬೋದು ಈ ಥರ ಮಾಡಿಕೊಂಡ್ರೆ. ಉರುಳೆಗಳನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ. ನೋಡಿ ಇವಾಗ ಇದನ್ನು ನಾವು ಚಪಾತಿನ ಮಾಡ್ತೇವಲ್ಲ ಆ ಥರ ತೆಗೆದು ಹೊಳ್ಳಿಸಿ ಹಾಕಬಾರ್ದು. ನಾವು ಜಸ್ಟು ಹೋಳಿಗೆ ಮಣೆನ ಈ ಥರ ಟರ್ನ್ ಮಾಡ್ತಾ ಮಾಡ್ತಾ ಲಟ್ಟಿಸ್ಕೋಬೇಕು. ನೋಡಿ ಇವಾಗ ಈ ರೀತಿ ಮಾಡ್ಕೊಳ್ಳಿ. ನೋಡಿ ಇವಾಗ ಇಷ್ಟ ಆದರೆ ಸಾಕು. ತುಂಬ ದಪ್ಪ ಏನು ಮಾಡ್ಕೋಬಾರ್ದು. ಇವಾಗ ನೋಡಿ ಲತ್ತಿ ಉಣ್ಣಿನ ನಾನು ಈ ಥರ ಇಟ್ಟು ಈ ಥರ ಫೋಲ್ಡ್ ಮಾಡ್ತಾಯಿದ್ದೀನಿ. ನಾವಿವಾಗ ಕವರನ್ನು ನಾವು ಹೋಳಿಗೆ ಮಣೆಗೇನೆ ಫಿಕ್ಸ್ ಮಾಡಿರ್ತೀವಿ, ಅದು ತೆಗಿಯೋಕೆ ಬರಲ್ಲ. ಹಾಗಾಗಿ ಈ ಥರ ಲತ್ತಿ ಗುಣಿಗೆನೆ ಈ ಥರ ಸುತ್ತಕೊಂಡು ಈ ಥರ ಹಾಕಬೇಕು. ನೋಡಿ ಇವಾಗ ನಾನು ದೋಸೆ ತವಾದಲ್ಲಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಮೇಲೆ ಎಣ್ಣೆ ಹಾಕಬೇಕು, ಎಣ್ಣೆ ಹಾಕಿ ಹಾಕಬೇಕು, ಇಲ್ಲಾಂದರೆ ಅದು ಪೂರ್ತಿ ಅಂಟ್ಕೊಂಡು ಬಿಡುತ್ತೆ. ನೋಡಿ ಇವಾಗ ಒಂದು ಸೈಡು ಬೇಯ್ತಾ ಇದೆ, ಒಳಸಿ ಹಾಕ್ತಾಯಿದ್ದೀನಿ. ಕರೆಕ್ಟಾಗಿ ಎರಡು ಸೈಡು ಕರೆಕ್ಟಾಗಿ ಬೇಯಿಸ್ಕೋಬೇಕು. ತುಂಬಾ ಚೆನ್ನಾಗಾಗುತ್ತೆ ಒಬ್ಬಟ್ಟು, ಬೇಗ ಮಾಡ್ಕೋಬೋದು. ಹಾಫ್ ಆನ್ ಅವರಲ್ಲೇ ರೆಡಿ ಆಗಿಬಿಡುತ್ತೆ. ಹೋಳ್ಗೆ ಹೋಳ್ಗೆ ಮಾಡೋದು ಅನಿಸೋದೇ ಇಲ್ಲ, ನಾವು ಚಪಾತಿ ಮಾಡ್ತಾಯಿದ್ದೇವೇನೋ ಅಂತ ಅನ್ನಿಸುತ್ತೆ, ಅಷ್ಟು ಬೇಗ ರೆಡಿ ಆಗುತ್ತೆ. ನೋಡಿ ಈ ರೀತಿ ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ತುಂಬ ಸ್ಮೂತಾಗಿ ಆಗುತ್ತೆ. ನೋಡಿ ಈ ಹೋಳಿಗೆ ಎರಡರಿಂದ ಮೂರು ದಿನ ಇಟ್ಟರು ಏನೂ ಆಗಲ್ಲ. ಇದಕ್ಕೆ ನಾವು ಯಾವುದೇ ಥರ ನೀರು ಮಿಕ್ಸ್ ಮಾಡಿಲ್ಲ, ಹಾಗಾಗಿ ಎರಡರಿಂದ ಮೂರು ದಿನ ಇಟ್ಟರು ಏನೂ ಆಗಲ್ಲ. ನೋಡಿ ಎಷ್ಟು ಕರೆಕ್ಟಾಗಿ ಆಗಿದೆ ಅಂತ. ನೋಡಿ ಕೆಲವೊಂದು ಉಬ್ಬುತ್ತೆ, ಒಂದೊಂದು ಕೆಲವೊಂದು ಉಬ್ಬಲ್ಲ. ನೋಡಿ ಇವಾಗ ಒಳಸಿ ಹಾಕ್ತಾಯಿದ್ದೀನಿ, ಇನ್ನೊಂದನ್ನು ಮಾಡಿ. ನೋಡಿ ಎರಡು ಸೈಡು ಕರೆಕ್ಟಾಗಿ ಬೇಯಿಸ್ಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಆಗ ಮಾತ್ರ ಪರ್ಫೆಕ್ಟಾಗಿ ನೀವು ಒಬ್ಬಟ್ಟನ್ನು ಮಾಡ್ಕೋಬೋದು. ಇವಾಗ ನೋಡಿ ನಾನು ಅಷ್ಟು ಹನ್ನೆರಡು ಒಬ್ಬಟ್ಟನ್ನು ರೆಡಿ ಮಾಡಿ ತೊಗೊಂಡಿದ್ದೀನಿ. ತುಂಬಾ ಸ್ಮೂತಾಗಿರುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಈ ರೀತಿ ಮಾಡಿಕೊಂಡ್ರೆ ನಿಮಗೆ ಬೇಜಾರನೇ ಆಗಲ್ಲ ಈ ಥರ ಹೋಳ್ಗೆ ಮಾಡೋದಪ್ಪ ಅಂತಂದೇಳಿ. ಈ ಥರ ಬೇಗ ಮಾಡ್ಕೋಬೋದು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ.
ನೋಡಿ ಎಷ್ಟು ಸ್ಮೂತಾಗಿ ಆಗಿದೆ ಅಂತ. ಎರಡರಿಂದ ಮೂರು ದಿನ ಇಟ್ಟರು ಏನೂ ಆಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ಕೆಲವರು ತೊಗರಿಬೇಳೆ ಒಬ್ಬಟ್ಟು ಮಾಡ್ತಾರೆ, ಕೆಲವರು ಕಡಲೆಬೇಳೆ ಒಬ್ಬಟ್ಟನ್ನು ಮಾಡ್ತಾರೆ. ತುಂಬಾ ಚೆನ್ನಾಗುತ್ತೆ ಎರಡರಲ್ಲೂ. ಒಬ್ಬಟ್ಟು ಹೇಗೆ ಆಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಮತ್ತು ಲೈಕನ್ನು ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ರೆಸಿಪಿ ಒಂದಿಗೆ. Thank you for watching.